Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಈಗ ಭ್ರಮರನ್ನ ಮತ್ತು ಅಜಯ್ನ ಸ್ಕೂಲಿಂದ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸ್ಕೂಲ್ ಹತ್ರ ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಬಿಸಿಲು ಮಳೆ ಹಾಗೆ ಇದೆ. ಬಿಸಿಲು ಯಾವಾಗ ಬರುತ್ತೋ, ಮಳೆ ಯಾವಾಗ ಬರುತ್ತೋ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಯಾವಾಗ ಬೇಕಾದ್ರೂ ಬಿಸಿಲು ಬರ್ಬೋದು, ಯಾವಾಗ ಬೇಕಾದ್ರೂ ಮಳೆ ಬರ್ಬೋದು ಅನ್ನೋ ಥರ ಇದೆ. ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನೆರಳಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ಗಿಡಗಳು ಇದಾವು, ತಣ್ಣ ಗಾಳಿ ಬೀಸ್ತಾ ಇತ್ತು ಹಾಗಾಗಿ. ಮತ್ತು ಮಕ್ಕಳದ್ದು ಸ್ಕೂಲ್ ಬಿಡೋದು ಇನ್ನೂ ಒಂದು 10 ನಿಮಿಷ ಏನೋ 15 ನಿಮಿಷ ಇತ್ತು. ಅಲ್ಲಿವರೆಗೂ ಏನು ಮಾಡೋದು, ಸುಮ್ಮನೆ ನಿಂತ್ಕೊಳೋದಕ್ಕಾಗಲ್ವಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಹೊತ್ತು ಹಂಗೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀನಿ. ಮತ್ತೇನಂದರೆ ನನ್ನ ಫ್ರೆಂಡ್ ಇಬ್ಬರು ಜೊತೆಗೆ ಬರ್ತಾಯಿದ್ವಿ. ಇವತ್ತು ನಾನೇ ಫಸ್ಟ್ ಬಂದುಬಿಟ್ಟಿದ್ದೀನಿ, ಅವಳಿಗೆ ಏನೂ ಇನ್ಫಾರ್ಮ್ ಮಾಡಿಲ್ಲ. ಹಾಗಾಗಿ ಒಬ್ಬಳೇ ಇಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡೋ ಥರ ಆಯಿತು. ಇಲ್ಲ ಅಂತ ಅಂದಿದ್ರೆ ಇಬ್ಬರು ಜೊತೆಗೇ ಬಂದು ನಾವಿಲ್ಲಿ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಕೂತ್ಕೋತಾ ಇದ್ವಿ. ಸ್ಕೂಲ್ ಹತ್ರ ಬಂದಾಗಲೇ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಯಾಕಂದರೆ ಏನು ಡಿಸ್ಟರ್ಬೆನ್ಸ್ ಅಂತ ಇರಲ್ಲ ಇಲ್ಲಿ, ಆರಾಮಾಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದು. ಯಾಕೋ ಗೊತ್ತಿಲ್ಲ, ಮನೆ ಹತ್ರ ಇರೋದಕ್ಕೆ ಒಂಥರ ಬೇಜಾರಾಗ್ತಾಯಿದೆ. ಹೇಳ್ತೀವಲ್ವ, ನಾವು ಸುಮ್ಮನೆ ಇದ್ರೂ ಕೆಲವೊಂದಷ್ಟು ಜನ ಸುಮ್ಮನೆ ಇರೋದಿಲ್ಲ ಅನ್ನೋ ಥರ ಇವಾಗಿನ ಸಿಚುವೇಶನ್ನು. ಏನು ಮಾಡೋದು, ಎಲ್ಲ ಕಡೆಯೂ ಕೂಡ ಇಂಥವ್ರು ಇದ್ದೇ ಇರ್ತಾರೇನೋ ಅನ್ನೋ ಥರ ಅನಿಸುತ್ತೆ. ನೋಡಿದರೆ ಕೋಪ ಕೂಡ ಬರುತ್ತೆ, ಒಂದೊಂದು ಸಲ ನಗು ಕೂಡ ಬರುತ್ತೆ ಕೆಲವೊಂದಷ್ಟು ಮಾಡುವಂಥದ್ದನ್ನೆಲ್ಲ ನೋಡಿದರೆ. ಆದರೆ ಏನೋ ತಲೆಗೆಲ್ಲ ಫುಲ್ ಕಿರಿಕಿರಿ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಬಂದಾಗ ಸ್ವಲ್ಪ ಆರಾಮಾಗಿ ಕೂತ್ಕೋತೀನಿ, ಮಾತಾಡಿಕೊಂಡು. ಫ್ರೆಂಡ್ಸ್ ಬರ್ತಾಳಲ್ಲ, ಅವಳ ಜೊತೆ ಮಾತಾಡ್ಕೊಂಡು ಕೂತ್ಕೊತೀನಿ. ಇನ್ನೂ ನನ್ನ ಫ್ರೆಂಡ್ ಬಂದಿರಲಿಲ್ಲ, ಹಾಗಾಗಿ ಇಲ್ಲಿ ಆಯಾ ಕೆಲಸ ಮಾಡ್ತಿದ್ರಲ್ವ, ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ. ಅವರು ಮಾತಾಡ್ತಾಯಿದ್ರು, ಮತ್ತು ಏನು ಮಾಡೋದು, ಸುಮ್ಮನೆ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ಇನ್ನು ಮಕ್ಕಳು ಸ್ಕೂಲ್ ಬಿಡೋದು ಇನ್ನೂ ಸ್ವಲ್ಪ ಲೇಟ್ ಅನಿಸುತ್ತೆ, ಯಾಕಂದರೆ ಇವಾಗ SA 1 ಎಕ್ಸಾಮಿಂದೆಲ್ಲ ಪ್ರಿಪೇರ್ ಮಾಡಿಸೋದಕ್ಕೆಲ್ಲ ಬರ್ದು ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ಬಂದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಕೂರ್ಬೇಕಂತ ಅನಿಸುತ್ತೆ. ಯಾಕಂದರೆ ಏನೂ ತಲೆ ಓಡೋದೇ ಇಲ್ಲ ಇಲ್ಲಿ, ಗಲಿಬಿಲಿ ಅನ್ನೋದು ಅಥವಾ ಏನೇ ಓಡಲ್ಲ. ಏನಾದರೂ ಸುಮ್ಮನೆ ಮಾತಾಡ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ, ಅದು ಒಂದು. ಮತ್ತು ಇನ್ನೊಂದು ಏನಂದರೆ, ಟ್ಯೂಷನ್ಗೆ ಹೋಗ್ಬೇಕಾರಾದ್ರೂ ಅಷ್ಟೇ, ಅಲ್ಲೇ ನನ್ನ ಫ್ರೆಂಡ್ ಮನೆ ಇದೆ, ಸೊ ಅಲ್ಲೋಗಿ ಕುತ್ಕೊಂಡ್ಬಿಡ್ತೀನಿ, ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬರ್ತೀನಿ. ಈ ಥರ ಮಾಡ್ತೀನಿ ಯಾವಾಗಲಾದ್ರೂ, ಅಂದರೆ ಡೈಲಿ ಅಲ್ಲ, ಯಾವಾಗಲಾದ್ರೂ ಒಂದು ಟೈಮ್ ನನಗೆ ಏನಾದರೂ ಬೇಜಾರು ಅಂತ ಅನಿಸ್ದಾಗ ಮಾತ್ರ ಅಲ್ಲೋಗಿ ಕುತ್ಕೋತೀನಿ. ಇದ್ದೇ ಇರುತ್ತಲ್ವ ಬೇಜಾರು ಅನ್ನೋದು, ಇಲ್ಲದೇ ಇರೋ ಥರ ಇರಲ್ಲ, ಯಾವುದಾದ್ರೂ ಒಂದು ಬಂದೇ ಬರುತ್ತೆ. ಮನೆಯದು ಮನೆ ತಪ್ಪಿದರೆ ಹೊರಗಡೆ ಈ ಥರ ಇದ್ದೇ ಇರುತ್ತೆ. ಅದನ್ನೆಲ್ಲ ಜಾಸ್ತಿ ಟೆನ್ಷನ್ ಮಾಡ್ಕೊಂಬಿಟ್ವಿ ಅಂದರೆ ನಮಗೆ ಪ್ರಾಬ್ಲಮ್ ಅಲ್ವಾ. ಹಾಗಾಗಿ ಅದನ್ನೆಲ್ಲ ಬಿಟ್ಟಾಕಬೇಕಂದ್ರೆ ಈ ಥರ ಸ್ವಲ್ಪ ಬಂದುಬಿಟ್ಟು ಕಾಮಾಗಿ ಕುತ್ಕೊಳೋದು, ಇಲ್ಲ ಫ್ರೆಂಡ್ಸ್ ಜೊತೆ ಮಾತಾಡೋದು ಮಾಡಿದರೆ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ ನನಗೆ, ಅದಕ್ಕೋಸ್ಕರ. ಮತ್ತು ಬೆಳಿಗ್ಗೆ ನಾನು ಮತ್ತು ನಮ್ಮ ಮನೆಯವರು ಹೊರಗಡೆ ಹೋಗಿದ್ವಿ. ಮಕ್ಳಿಗೆ ಸ್ವಲ್ಪ ಹಣ್ಣು ಮತ್ತು ಕೆಲವೊಂದಷ್ಟು ಐಟಮ್ಸ್ನ ತರೋದಿತ್ತು, ಅದಕ್ಕೋಸ್ಕರ. ಇವಾಗ ದಾಳಿಂಬ್ರೆ ಹಣ್ಣು ತೊಗೊಂಬಂದಿದ್ರು. ಅದನ್ನು ದಾಳಿಂಬ್ರೆ ಹಣ್ಣನ್ನು ಇದರೊಳಗೆ ಇಕ್ಕೋಣ, ಬುಟ್ಟಿ ಒಳಗಡೆ ಇಟ್ಟರೆ ಅವರು ಯಾವಾಗ ಬೇಕು ಅವಾಗ ತೊಗೊಂಡು ತಿಂತಾರೆ. ಅದಕ್ಕೋಸ್ಕರ ಇದರೊಳಗಡೆ ಹಾಕಿ ಇಕ್ತಾ ಇದ್ದೀನಿ. ಮತ್ತು ವಾರಕ್ಕೆ ಒಂದು ಸಲನಾದರೂ ಇಲ್ಲಾಂದರೆ 15 ದಿನಕ್ಕೆ ಒಂದು ಸಲನಾದರೂ ಫ್ರೂಟ್ಸ್ನ ಕೊಡೋದು ಮುಖ್ಯ. ಯಾಕಂದರೆ ಎಲ್ರಿಗೂ ಕೂಡ ಇವಾಗ ಡೈಲಿ ಕೊಡೋದಕ್ಕೂ ಆಗೋದಿಲ್ಲ, ಎಲ್ಲರೂ ಸಿಚುವೇಶನ್ನು ಕೂಡ ಒಂದೇ ರೀತಿ ಇರೋದಿಲ್ಲ. ಏನಾದರೂ ಒಂದು ಪ್ರಾಬ್ಲಮ್ಸ್ ಇರುತ್ತೆ, ಇಲ್ಲಾಂದರೆ ಕಮಿಟ್ಮೆಂಟ್ಸ್ ಇರುತ್ತೆ, ಎಲ್ಲದೂ ನಾವು ನೋಡ್ಕೋಬೇಕಲ್ವ. ಅದಕ್ಕೋಸ್ಕರ ಅಟ್ಲೀಸ್ಟ್ ಅದು ಆಗಲ್ಲ ಅಂದರೆ ಒಂದು ಬಾಳೆಹಣ್ಣಾದರೂ ನಾವು ಡೈಲಿ ಕೊಡೋದು ಬೆಸ್ಟು. ಆ ಥರನಾದರೂ ನೋಡ್ಕೊಳ್ಳಿ. ಮತ್ತು ಈಗ ಮಕ್ಕಳಿಗೋಸ್ಕರ ಕಿವಿ ಫ್ರೂಟು ಮತ್ತು ಇದು ಫ್ರೂಟ್ ಕೇಕ್ ಬರುತ್ತಲ್ವ, ಅದನ್ನೊಂದು ತೊಗೊಂಬಂದಿದ್ವಿ. ಇವಾಗ ಅದನ್ನು ಕೂಡ ಅದರಲ್ಲೇ ಇಕ್ತಾಯಿದ್ದೀನಿ. ಅವ್ರಿಗೆ ಇವಾಗ ಸ್ಕೂಲಿಂದ ಬಂದ ತಕ್ಷಣವೇ ಅದನ್ನ ತಿಂತಾರಲ್ವ, ಸ್ಕೂಲಿಂದಲೇ ಅವ್ರಿಗೀಗ ಟ್ಯೂಷನಿಗೆ ಹೋಗ್ತಾ ಇದ್ದಾರೆ. ಟ್ಯೂಷನಿಗೆ ಹೋಗಿ ಬಂದಮೇಲೆ ತಿಂತಾರೆ ಅದನ್ನು ನೋಡಿಬಿಟ್ಟು. ಹಾಗಾಗಿ ಇದರೊಳಗಡೆ ಹಾಕಿ ಇಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಇದು ಫ್ರೂಟ್ ಕೇಕು, ಅದಕ್ಕೋಸ್ಕರ. ಮತ್ತು ಕಿವಿ ಫ್ರೂಟು ಕೂಡ ಚೆನ್ನಾಗಿರುತ್ತೆ, ಅದು ತುಂಬ ಒಳ್ಳೇದಲ್ವ ಕಿವಿ ಫ್ರೂಟು, ದಾಳಿಂಬೆ ಹಣ್ಣು ಅದೆಲ್ಲ ಮಕ್ಕಳಿಗೆ. ಅದಕ್ಕೋಸ್ಕರ ಅದನ್ನ ಅವಾಗವಾಗ ತಂದು ಕೊಡ್ತಾ ಇರ್ತೀವಿ, ಯಾವಾಗ ಆಗುತ್ತೋ ಅವಾಗ. ಡೈಲಿ ಕೊಡ್ತೀವಿ ಅಂತಂದಲ್ಲ, ಯಾವಾಗ ಆಗುತ್ತೋ ಅವಾಗೆಲ್ಲ ತಂದು ಕೊಡ್ತಾ ಇರ್ತೀವಿ. ಮತ್ತು ಸ್ವಲ್ಪ ಕೆಲವೊಂದಷ್ಟು ಕಾಳು ಕಡಿಗಳನ್ನೆಲ್ಲ ಅಮ್ಮ ಇವತ್ತು ಕ್ಲೀನ್ ಮಾಡಿದರು. ಹಾಗೆ ಸ್ವಲ್ಪ ಗಸಗಸೆ ಎಲ್ಲ ಇತ್ತು, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ಏನಾದ್ರು ನುಸಿ ಏನಾದರೂ ಆಗಿದಾವ ಅಂತಂದು ಚೆಕ್ ಮಾಡಿ ಅದನ್ನು ಮರದಲ್ಲಿ ಹಾಕಿಟ್ಟಿದ್ದಾರೆ. ಮತ್ತು ಖಾರದ ಪುಡಿ ಎಲ್ಲ ಗಾಳಿಗಿಟ್ಟಿದ್ದಾರೆ. ಹಾಗೆ ಇಟ್ಬಿಟ್ವಿ ಅಂದರೆ ಅದು ಸ್ವಲ್ಪ ಕೆಟ್ಟೋಗುತ್ತೆ, ಇಲ್ಲಾಂದರೆ ವಿಷ ವಿಷ ಆಗಿಬಿಡುತ್ತೆ, ಕಹಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ಗಾಳಿಗಿಟ್ಟಿದ್ದಾರೆ. ಮತ್ತು ಸಾಂಬಾರು ಪುಡಿ ಎಲ್ಲ ಇತ್ತು, ಅದನ್ನು ಕೂಡ ಗಾಳಿಗಿಟ್ಟಿದ್ದಾರೆ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು. ಇದು ಅಕ್ಕಿ ಹಿಟ್ಟು, ಇದು ಸ್ವಲ್ಪ ಉಳಿದಿತ್ತು, ಮತ್ತು ಅದನ್ನು ಕೂಡ ಎಲ್ಲ ಜರಡಿ ಹಿಡಿದು ಎಲ್ಲ ಬಾಕ್ಸಲ್ಲಿ ಹಾಕಿ ಮತ್ತು ಅದನ್ನು ಗಾಳಿಗಿಟ್ಟಿದ್ದಾರೆ. ಅವಾಗವಾಗ ಈ ಥರ ಎಲ್ಲ ಮಾಡ್ಕೊಳೋದ್ರಿಂದ ಯಾವುದು ಕೂಡ ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ಮತ್ತು ವರ್ಷಾನುಗಟ್ಟಲೆ ನಾವು ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ ಇಟ್ಕೊಂಡು ನಾವು ಉಪಯೋಗಿಸ್ತಾ ಇರ್ತೀವಿ. ಅವಾಗವಾಗ ಇದನ್ನ ಬಾಕ್ಸಲ್ಲಿರೋದನ್ನ ತೆಗೆದ್ಬಿಟ್ಟು ಈ ಥರ ಗಾಳಿಗೆ ಇಡೋದ್ರಿಂದ ಅದರಲ್ಲಿ ಏನಾದರೂ ಸ್ಮೆಲ್ ಇದ್ದರೆ ಅಥವಾ ಏನಾದರೂ ಹುಳಗಳು ಆಗೋ ಥರ ಚಾನ್ಸಸ್ ಇದ್ದರೆ ಎಲ್ಲ ಕ್ಲಿಯರ್ ಆಗ್ತವೆ. ಮತ್ತು ಇವಾಗ ಇದು ಒಂದು ತೊಗೊಂಬಂದೆ. ಎಷ್ಟು ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಂದರೆ ಡ್ಯಾಂಡ್ರಫಿಂದ ನಿಜವಾಗ್ಲೂ ಸಖತ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಫುಲ್ ತಲೆಯೆಲ್ಲ ಕಡ್ತಾ, ಹೋಮ್ ರೆಮಿಡಿ ಎಷ್ಟೇ ಮಾಡಿದ್ರೂ ಕೂಡ ಕ್ಲಿಯರ್ ಆಗ್ತಾಯಿಲ್ಲ. ಹಾಗಾಗಿ ಇದು ಹಿಮಾಲಯ ಅವ್ರದ್ದು ಆ್ಯಂಟಿ ಡ್ಯಾಂಡ್ರಫ್, ಏನಂತಾರೆ ಆ್ಯಂಟಿ ಡ್ಯಾಂಡ್ರಫ್ ಕ್ರೀಮು, ಒಂಥರ ಮಾಸ್ಕ್ ಥರ ಯೂಸ್ ಮಾಡೋದು ಹೇರಿಗೆ, ಅದನ್ನು ತೊಗೊಂಬಂದಿದ್ದೀನಿ. ಇದು 100 mlಗೆ 100 ರೂಪಾಯಿ. ಮತ್ತು ಆನ್ಲೈನಲ್ಲಿ ಒಂದು ಪರ್ಚೇಸ್ ಮಾಡೋದಕ್ಕೆ ಆಪ್ಷನ್ನೇ ಇರಲಿಲ್ಲ, ಮೂರು ಮೂರು ಪರ್ಚೇಸಿಂಗ್ ಇದು ಮಾಡ್ತಾಯಿದ್ರು. ನಾನು ಸ್ಟಾರ್ಟಿಂಗ್ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಪರ್ಚೇಸ್ ಮಾಡೋಣ ಅಂದ್ಕೊಂಡೆ, ಅದು ಆಗಲಿಲ್ಲ. ಅದಕ್ಕೋಸ್ಕರ ಇಲ್ಲೇ ಅಂಗಡಿಲೇ ತಂದುಕೊಂಡೆ ನಾನು. ಮತ್ತು ಅದ್ರ ಜೊತೆಗೇ Himalaya anti dandruff shampoo ಅದನ್ನು ತಂದ್ಕೊಂಡೆ. ಯಾಕಂದರೆ ಎರಡೂ ಯೂಸ್ ಮಾಡಿದರೆ ನಮಗೆ ಬೇಗನೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಒಂದು ಯೂಸ್ ಮಾಡಿ ಇನ್ನೊಂದು ಬೇರೆ ಶಾಂಪು ಯೂಸ್ ಮಾಡಿದರೆ ನಮಗೆ ರಿಸಲ್ಟ್ ಬೇಗ ಸಿಗಲ್ಲ. ಹಾಗಾಗಿ ಎರಡೂ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಎರಡು ತಂದಿದ್ದೀನಿ. ಎರಡು ಕೂಡ ಟೀ ಟ್ರೀ ಆಯಲ್ಲು ಮತ್ತು ಟೀ ಟ್ರೀ ಇದ್ರದ್ದು ಯೂಸ್ ಮಾಡಿರೋವಂಥದ್ದು. ಇದು 75 ರುಪೀಸು.
ಇವೆರಡೂ ತಂದಿದ್ದೀನಿ. ನೋಡಬೇಕು ಯಾವ ಥರ ರಿಸಲ್ಟ್ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು. ಇದನ್ನು ಯೂಸ್ ಮಾಡಿದ್ದಾದಮೇಲೆ ನನಗೆ ಹೇಗೆ ಅನ್ನಿಸ್ತು, ಡ್ಯಾಂಡ್ರಫ್ ಕ್ಲಿಯರ್ ಆಯಿತಾ ಇಲ್ವಾ ಅನ್ನೋದನ್ನು ನಾನು ನೆಕ್ಸ್ಟು ಯೂಸ್ ಮಾಡಿದ ಮೇಲೆ ನಾನು ಹೇಳ್ತೀನಿ. ಇನ್ನೂ ಯೂಸ್ ಮಾಡಿಲ್ಲ, ಓಕೆನಾ. ಅದಾದಮೇಲೆ ಮಕ್ಕಳನ್ನ ಟ್ಯೂಷನಿಗೆ ಕಳಿಸಿದ್ದಾಯಿತು. ಕಳಿಸ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ಹಾಗೆ ರೆಸ್ಟ್ ಮಾಡಿಕೊಂಡು ಟಿವಿ ನೋಡ್ತಾ ಮಲ್ಕೊಂಡಿದ್ದೀನಿ. ಮತ್ತು ಅವ್ರು ಬರೋವರೆಗೂ ಇದೇ ಕೆಲಸ ನಂದು, ಯಾಕಂದರೆ ಎಲ್ಲ ಕೆಲಸ ಆಗಿದೆ ಮನೆಯಲ್ಲಿ, ಅಡುಗೆ ಕೆಲಸ ಏನು ಮಾಡೋವಂಥದ್ದೇನೂ ಇಲ್ಲ. ಅದಕ್ಕೋಸ್ಕರ ಇನ್ನೇನು ಮಾಡೋದು, ಸ್ವಲ್ಪ ಹೊತ್ತು ಮಲ್ಕೊಂಡು ಹಂಗೆ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಹಾಗೆ ರೆಸ್ಟ್ ಮಾಡ್ತಾ ಇದ್ದೀನಿ. ಅವ್ರು ಬಂದ ತಕ್ಷಣವೇ ಅವ್ರದ್ದು ಹೋಮ್ವರ್ಕು ಅದು ಇದು ಏನಾದರೂ ಇರುತ್ತಲ್ವ, ಅದನ್ನು ನೋಡ್ಕೊಳೋದ್ರಲ್ಲೇ ಟೈಮು ಹೋಗಿಬಿಡುತ್ತೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾದಮೇಲೆ ಸಂಜೆ ದೀಪ ಹಚ್ಚಿದ್ದಾಯಿತು. ದೀಪ ಹಚ್ಬಿಟ್ಟು ಮತ್ತೆ ಮಕ್ಕಳನ್ನ ಹೋಗಿ ಕರ್ಕೊಂಬಂದೆ. ಅವರು ಟ್ಯೂಷನಿಗೆ ಹೋಗೋ ಟೈಮಿಂಗ್ ಬಂದು 5 ಗಂಟೆಗೆ, ಮತ್ತು ಅವ್ರು ಕರ್ಕೊಂಬರೋದು ಒಂದು 6:30 ಹಂಗೆ ಕರ್ಕೊಂಬಂದ್ಬಿಡ್ತೀವಿ. 6:30ಗೆ ಅವಳನ್ನ ಕರ್ಕೊಂಬಂದೆ. ಕರ್ಕೊಂಬಂದ್ಮೇಲೆ ನೋಡಿ ಹೆಂಗೆ ತಲೆ ಹರಟೆ ಕೆಲಸ ಮಾಡ್ತಾಯಿದ್ದಾಳೆ ಅಂದರೆ, ಏನೋ ಒಂಥರ ಅವಳಿಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಏನಾದರೂ ಒಂದು ತಲೆ ಹರಟೆ ಕೆಲಸ ಮಾಡಬೇಕು. ಅವಳಿಗೆ ಗೊತ್ತು ನಾನು ಇದನ್ನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ, ಬಟ್ ಆದ್ರೂ ಸುಮ್ಮನೆ ತಿರುಗೋದು ಹಂಗೆಲ್ಲ ಮಾಡ್ತಾಯಿದ್ಲು ಆ್ಯಕ್ಷನ್ ಮಾಡಿಕೊಂಡು. ಆಯಿತು ನೀನೇನು ಮಾಡ್ತೀಯ ಮಾಡು ಅಂದ್ಬಿಟ್ಟು ನಾನು ಕೂಡ ಸುಮ್ಮನೆ ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಏನಂದರೆ ಓಲ್ಡ್ ವೀಡಿಯೋಸ್ ಎಲ್ಲ ನೋಡಿದೆ, ಸಖತ್ ಒಂದು ರೀತಿ ಖುಷಿ ಆಯಿತು. ಯಾಕಂದರೆ ಅವಳು ಅವಾಗ ಇನ್ನೂ ಚಿಕ್ಕವಳಿದ್ಲು, ಅಂದರೆ ಒಂದು 2 ವರ್ಷದ ಹಿಂದಿರೋ ವೀಡಿಯೋಸ್ನೆಲ್ಲ ನೋಡಿ ಅವಾಗ ಹೆಂಗೆಲ್ಲ ಮಾತಾಡ್ತಾಯಿದ್ಲು, ಎಷ್ಟು ಕ್ಯೂಟಾಗಿದ್ಲು ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಅವ್ರ ಪಪ್ಪ ಬಂದಿದ್ದಾರೆ, ಇವತ್ತು ಸ್ವಲ್ಪ ಬೇಗನೆ ಬಂದರು. ಟಿವಿಲಿ ಸಾಂಗ್ಸ್ ಹಾಕಿದ್ರು, ಆ ಸಾಂಗ್ನ ನೋಡಿಕೊಂಡು ಅವಳು ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಅವಳಿಗೆ ಡ್ಯಾನ್ಸ್ ಕಲಿಯೋ ಹುಚ್ಚು ಭಾಳ ಇದೆ, ನೋಡಬೇಕು ಅವಳಿಗೆ ಏನಾದರೂ ಡ್ಯಾನ್ಸ್ ಕ್ಲಾಸಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವ್ರಿಗೆ ಏನು ಟ್ಯಾಲೆಂಟ್ ಇದೆ ಅಂತ ನಾವು ಗುರುತಿಸ್ಬೇಕು ಫಸ್ಟು. ಅವ್ರಿಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇದೆ ಅಂತ ನೋಡಿಕೊಂಡು ನಾವು ಅದ್ರ ಮೇಲೆ ಗಮನ ಕೊಟ್ವಿ ಅಂದರೆ ಅವ್ರು ಅದರಲ್ಲಿ ಏನಾದರೂ ಒಂದು ಅಚೀವ್ಮೆಂಟ್ ಮಾಡ್ತಾರೆ. ಅದು ಒಂದು ಮೈಂಡಲ್ಲಿದೆ. ಅಜಯ್ಗೆ ಅಷ್ಟೊಂದು ಡ್ಯಾನ್ಸ್ ಮೇಲೆ ಇಂಟ್ರೆಸ್ಟ್ ಇಲ್ಲ, ಬಟ್ ಭ್ರಮರಂಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಟಿವಿಲಿ ಹೇಗೆ ಮಾಡ್ತಿರ್ತಾರೆ ಅದನ್ನು ನೋಡಿ ಕಾಪಿ ಮಾಡಿಕೊಂಡು ಮಾಡ್ತಾ ಹೋಗ್ತಾಳೆ ಅವಳು. ಹಾಗಾಗಿ ಅವಳನ್ನ ಜಾಯಿನ್ ಮಾಡಿಸ್ಬೇಕು ಅನ್ನೋದು ಆಸೆ ಇದೆ ನನಗೆ. ನೋಡಬೇಕು ಅದು ಯಾವಾಗ ಬರುತ್ತೋ ಟೈಮ್ ಗೊತ್ತಿಲ್ಲ, ಮಾಡಿಸ್ತೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you for watching. Bye bye.